ಸ್ವಾಗತ ಈ ವಿಡಿಯೋಗೆ. ನಾನು ಸಾಧಾರಣವಾಗಿ ಯಾವಾಗಲೂ ಹೇಳುವ ಒಂದು ನೈಜ ಘಟನೆ, ಭಾವನಾತ್ಮಕ ಒತ್ತಡಗಳು ಅಂತ ಏನು ಹೇಳ್ತೀವಿ ಅದ್ರ ವಿಷಯದಲ್ಲಿ ಬಹಳ ಮುಖ್ಯವಾಗಿದ್ದು ಅಂತ. ನನ್ನ ಒಂದು ವಿದ್ಯಾರ್ಥಿಗಳಲ್ಲಿ ದಂಪತಿಗಳು, ಅವರು ಬಹಳ ವರ್ಷದಿಂದ ಮನೆಯಿಂದ ಹೊರಗಡೆಗೆ ಹೋಗ್ತಾ ಇದ್ದಿಲ್ಲ, ಸ್ವಲ್ಪ ಏಜ್ಡ್. ಆ ಯಾಕೆಂದ್ರೆ ಅವರಿಗೆ ಅಷ್ಟೊಂದು ಮಾನಸಿಕವಾದ ದೊಡ್ಡ ಆಘಾತ ಆಗಿತ್ತು. ಈ ಕಥೆಯನ್ನು ಬಹಳ ಸಾರಿ ನಾನು ನೆನಪು ಮಾಡ್ಕೊಳ್ತಾ ಇರ್ತೀನಿ. ಯಾತಕ್ಕೆ ಆಘಾತ ಆಗಿತ್ತು ಅಂದ್ರೆ, ಆ ತಂದೆ ಅವರಿಗೆ ಗೊತ್ತಿದ್ದ ಹಾಗೆ ಅವರ ಕಣ್ಣೆದುರಿನಲ್ಲೇ ಒಂದು ಆಘಾತದಲ್ಲಿ ಅವರ ಅಂದ್ರೆ ಒಂದು ದೊಡ್ಡ ಅಪಘಾತದಲ್ಲಿ ಆ ಮಗಳು ತೀರ್ಕೊಂಡಿದ್ಲು. ಆ ನಂತರ ಅವ್ರ ಮನಸ್ಸಿಗೆ ಎಷ್ಟು ಆಘಾತ ಆಗಿತ್ತು ಅಂದ್ರೆ, ಅದು ಪ್ರಪಂಚದಿಂದ ಆಲ್ಮೋಸ್ಟ್ ಸಂಬಂಧವನ್ನ ಕಡಿದುಕೊಂಡ ಹಾಗೆ, ಯಾರ ಜೊತೆಗೂ ಇನ್ವಾಲ್ವ್ ಆಗದೆ ಆದಷ್ಟು ಮನೆಯಲ್ಲೇ ಇರ್ತಾ ಇದ್ರು ತಂದೆ ತಾಯಿ ಇಬ್ರು ಕೂಡ ವಯಸ್ಸಾದವರು. ಇದು ಯಾಕೆ ಅಂದ್ರೆ ಇಂತಹ ಘಟನೆಗಳನ್ನು ನೀವು ಬಹಳಷ್ಟು ಕೇಳಿರ್ತೀರಿ, ಮತ್ತೆ ಅದು ತುಂಬಾ ಸಹಜವಾಗಿದ್ದು ಕೂಡ ಹೌದು, ಅದನ್ನ ಯಾರು ಬೇಕಾದ್ರೂ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಆದ್ರೆ ಇದನ್ನ ಯಾಕೆ ನಾನು ನೆನಪು ಮಾಡ್ಕೊಂಡೆ ಅಂದ್ರೆ, ಒಬ್ಬ ವ್ಯಕ್ತಿಯಲ್ಲಿ ಮಾನಸಿಕವಾಗಿದ್ದೇನಾದ್ರೂ ಆತ್ಮ ಆ ಆಳವಾಗಿ ಆ ಭಾವನಾತ್ಮಕ ಮಟ್ಟದಲ್ಲಿ ಆಗಿರುವಂತಹ ಆಘಾತಗಳು ಎಷ್ಟೊಂದು ಪ್ರಭಾವ ಬೀರುತ್ತೆ ಅಂತ. ಇದು ಬೇರೆ ಬೇರೆ ರೀತಿಯಲ್ಲೂ ಆಗ್ಬಹುದು. ಇದು ದುಃಖ ಆಗ್ಬಹುದು, ಈಗ ಹೇಳಿದ್ದು ದುಃಖದ ಒಂದು ಘಟನೆ, ಅದೇ ತರಹ ಭಯದ ಒಂದು ಘಟನೆ ಇರಬಹುದು. ನಾನು ನನ್ನ ಕ್ಲಾಸುಗಳಲ್ಲಿ ಭಾಗವಹಿಸುವ ಬಹಳಷ್ಟು ಜನರಲ್ಲಿ ನೋಡೋದೇನಪ್ಪಾ ಅಂದ್ರೆ, ನಾನು ಕೋವಿಡ್ ಬರುವವರೆಗೆ ತುಂಬಾ ಆರಾಮಾಗಿದ್ದೆ, ಇವಾಗ ಕೋವಿಡ್ ಬಂದಾಗಿನಿಂದ ನನ್ನ ಮನಸ್ಸಿನಲ್ಲಿ ಭಯ ಆತಂಕ ಜಾಸ್ತಿ ಆಗಿದೆ ಅಂತ. ಕೋವಿಡ್ ಅವರಿಗೆ ಬಂದಿದ್ದಲ್ಲ, ಆದ್ರೆ ಪ್ರಪಂಚಕ್ಕೆ ಕೋವಿಡ್ ಬಂದಿದ್ದು. ಕೋವಿಡ್ ಬಂದಿದ್ರಿಂದ ಆದ ಆ ಅನಾಹುತಗಳನ್ನ ನೋಡಿ ನೋಡಿ ಅವ್ರ ಮನಸ್ಸಿನಷ್ಟು ಗಾ ಗಾಢವಾದಂತಹ ಆಘಾತಗಳು ಕೂತ್ಕೊಂಡ್ಬಿಟ್ಟಿದೆ. ಆ ಭಯದಿಂದ ಹೊರಗಡೆ ಬರ್ಲಿಕ್ಕಾಗದೆ ಬಹಳಷ್ಟು ಜನ ಕಷ್ಟಪಡ್ತಿರೋದನ್ನ ನಾನು ಕೇಳಿದ್ದೇನೆ. ಪ್ರಾಯಶಃ ನೀವು ಕೂಡ ಕೇಳಿರ್ತೀರಿ ಅಂತ. ಇದನ್ನ ಯಾಕೆ ನಾನು ಹೇಳ್ತಿರೋದು ಅಂದ್ರೆ, ಒಳ ಮನಸ್ಸಿನಲ್ಲಿ ಅಥವಾ ಭಾವನೆಗಳ ಮಟ್ಟದಲ್ಲಿ ಬರುವ ಒಂದಿಷ್ಟು ಸಣ್ಣ ಪುಟ್ಟ ಆಳವಾದ ಭಾವನೆಗಳು ಕೂಡ ಅದು ನಮ್ಮ ಜೀವನದಲ್ಲಿ ನಾವು ಅಂದ್ಕೊಂಡಿದ್ದಕ್ಕಿಂತ ತುಂಬಾ ಜಾಸ್ತಿ ಪ್ರಭಾವವನ್ನು ಬೀರುತ್ತೆ ಅಂತ. ಅದೊಂದು ಸಣ್ಣ ಭಯ ಇರಬಹುದು. ಏನ್ ಭಯ? ಈಗ ಕೋವಿಡ್ ಟೈಮಲ್ಲಿ ಒಂದು ಹತ್ತಾರು ಜನ ಸುತ್ತಮುತ್ತ ಸಾಯ್ತಾ ಇದ್ದಾರೆ, ಮತ್ತೆ ಅವರನ್ನ ಟ್ರೀಟ್ ಮಾಡೋದು ಬಹಳ ಕಷ್ಟ. ಅಂದ್ರೆ ಸತ್ತವರನ್ನ ಅಲ್ವಾ, ಅದನ್ನ ಏನು ಸಮಾಧಿ ಮಾಡೋದು ಕೂಡ ಬಹಳ ಪ್ರೋಸೆಸ್ಗಳು. ಅದೆಲ್ಲ ನೋಡಿದಾಗ ಅಯ್ಯೋ ನಮ್ಮ ಮನೇಲಿ ಅಥವಾ ನನಗೆ ಏನಾದ್ರೂ ಹೀಗಾದ್ರೆ ಅನ್ನುವ ಒಂದು ಸಣ್ಣ ಥಾಟ್ಸ್ ಬಂದು ಹೋಗಿರುತ್ತೆ. ಅದ್ರ ಜೊತೆಗೆ ಅತ್ಯಂತ ಆಳವಾದ ಭಯ ಸೇರ್ಕೊಂಡಿರುತ್ತೆ. ಆ ಮೊದಲನೇ ದಿವಸ ಲಾಕ್ ಡೌನ್ ಮಾಡಿದಾಗ ನನಗಂತೂ ಆ ತರಹದೊಂದು ದೊಡ್ಡ ಭಯ, ಆ ನಾನು ಫೇಸ್ ಮಾಡ್ಬೇಕಾಗಿ ಬಂದಿತ್ತು. ಮನಸ್ಸಿನ ಆಳದಲ್ಲಿ ಆ ತರಹದ ಆಳವಾದ ಭಯ ಮೂಡಿತ್ತು. ಅಯ್ಯೋ ಹೇಗಪ್ಪ ಇಷ್ಟೊಂದು ದೊಡ್ಡದಾಗಿ ದೊಡ್ಡ ಅಲೆಗಳ ತರಹ ಬರ್ತಾ ಇದೆ ಅಂದ್ರೆ ಏನೆಲ್ಲ ಕಥೆ ಅಂತ ಹೇಳಿ. ಆ ತರಹದ ಒಂದು ಭಯ ಮನಸ್ಸಿನ ಆಳದಲ್ಲಿ ಕುಳಿತಿದ್ದು, ಅದಾದ ನಂತರ ಅದೆಲ್ಲದೂ ಸಮಸ್ಯೆಗಳು ಪರಿಹಾರ ಆ ಪರಿಹಾರ ಆದ ನಂತರ ಕೂಡ ಪ್ರಭಾವ ಬೀರ್ತಾನೆ ಇರುತ್ತೆ. ಯಾಕೆ ಅಂದ್ರೆ ಯಾಕೆ ಅಂದ್ರೆ ಅದು ಇರುವ ಜಾಗ, ಆ ಜಾಗ ಎಲ್ಲಿದೆ ಅಂದ್ರೆ ನಮ್ಮ ವ್ಯಕ್ತಿತ್ವದ ಅತ್ಯಂತ ಮೂಲದಲ್ಲಿ ಸೇರ್ಕೊಂಡ ಹಾಗಿದೆ. ಅದು ಎಲ್ಲೋ ನಮ್ಮ ಮನಸ್ಸಿನಲ್ಲಿ ಒಂದು ಬಂದು ಹೋಗುವ ಯೋಚನೆಗಳ ತರಹ ಇಲ್ಲ, ಅಥವಾ ಯಾವುದೋ ನೆನಪುಗಳ ತರಹ ಇಲ್ಲ. ಬದಲಿಗೆ ನಮ್ಮ ಇಡೀ ವ್ಯಕ್ತಿತ್ವದ ಮೂಲ ಕಂಟ್ರೋಲ್ ಎಲ್ಲಿದೆ, ಆ ಭಾವನೆಗಳಲ್ಲಿ ಸೇರ್ಕೊಂಡಿದೆ. ಭಾವನೆಗಳು ಅಂದ್ರೆ ನಮ್ಮ ವ್ಯಕ್ತಿತ್ವದ ಸಾರ ಇದ್ದ ಹಾಗೆ. ಶಾಸ್ತ್ರಗಳ ಪ್ರಕಾರ ಏನ್ ಹೇಳ್ತಾರೆ ಅಂದ್ರೆ ಇಡೀ ನಮ್ಮ ಅಸ್ತಿತ್ವವೇ ಒಂದು ಭಾವನೆ ಅಂತ ಹೇಳ್ತಾರೆ. ಹಾಗೆ ನಾನು ಈ ಭಾವನೆಗಳನ್ನ ಎಷ್ಟು ಗಾಢವಾಗಿ ಅಂಟ್ಕೊಂಡ್ಬಿಡ್ತೀನಿ, ಅದು ಅತ್ಯಂತ ಸಣ್ಣ ಭಾವನೆ ಆದ್ರೂ ಪರಿಣಾಮ ಬಹಳ ದೊಡ್ಡದು ಅಂತ. ಆದ್ರಿಂದ ನಮಗಿರುವ ಭಾವನಾತ್ಮಕ ಒತ್ತಡಗಳನ್ನ ಕಳೆದುಕೊಳ್ಳುವುದು ಬಹಳ ಮುಖ್ಯ ಅಂತ. ಮನಸ್ಸು ಮಾಡಿದ್ರೆ ತುಂಬಾ ಸರಳವಾದ ಸುಲಭವಾದ ಸಾಧನೆಯ ಮೂಲಕ ಕೂಡ ಇದರಿಂದ ಹೊರಗಡೆ ಬರ್ಲಿಕ್ಕೆ ಸಾಧ್ಯ. ಆದ್ರೆ ಮನಸ್ಸು ಮಾಡ್ಬೇಕು, ಆ ಇದಕ್ಕೆ ನಂಬಿಕೆಯ ಶಕ್ತಿ ಬೇಕು. ನಂಬಿಕೆಯ ಶಕ್ತಿ ಅಂದ್ರೆ ಏನಂದ್ರೆ, ಇವಾಗ ಉದಾಹರಣೆಗೆ ಭಯ ಇದೆ ಅಂದ್ಕೊಳ್ಳೋಣ. ಯಾವುದು ನಮ್ಮ ಹ್ಮ್ ಕೋವಿಡ್ ಬಗ್ಗೆ ಭಯ ಹುಟ್ಕೊಂಡಿದೆ, ಅದು ಯಾವತ್ತೋ ಹುಟ್ಕೊಂಡಿತ್ತು ನಮಗ್ ಗೊತ್ತಿಲ್ಲ. ಆದ್ರೆ ಅದರ ಆ ಭಯದ ನಿಜವಾದ ಅರ್ಥ ಏನಂದ್ರೆ, ನನಗೆ ಯಾವ್ದಾದ್ರೂ ದೊಡ್ಡ ಅಪಘಾತ ಬರಬಹುದು ಅನ್ನುವಂತಹ ನಿರೀಕ್ಷೆ. ಅಂದ್ರೆ ಅದು ಅಷ್ಟು ಗಾಢವಾಗಿರೋದ್ರಿಂದ ಅದಕ್ಕೆ ವ್ಯತಿರಿಕ್ತವಾದ ವಿರುದ್ಧವಾದ ಒಂದು ಚಿತ್ರಣವನ್ನ ಮನಸ್ಸಲ್ಲಿ ಮೂಡ್ ಮೂಡಿಸಿಕೊಳ್ಬೇಕು. ಬಹಳ ಮುಖ್ಯ ನಾನು ಹೇಳ್ತಿರೋದು. ಭಾವನಾತ್ಮಕ ಒತ್ತಡ ಅಂದ್ರೆ ಅದು ತುಂಬಾ ಆಳದಲ್ಲಿ ಭಾವನೆಗಳಾಗಿದ್ರು ಕೂಡ ಅದು ನಮಗೆ ಅನುಭವಕ್ಕೆ ಬರುವಾಗ ಚಿತ್ರಣಗಳಾಗಿ ಅನುಭವಕ್ಕೆ ಬರುತ್ತೆ. ಉದಾಹರಣೆಗೆ ನಾನು ಮೊದಲು ಹೇಳಿದ ಎಕ್ಸಾಂಪಲ್ ಅಲ್ಲಿ ಆ ಹುಡುಗಿ ಸತ್ತಿದ್ರಿಂದ ಆಗಿರುವ ದುಃಖ ಇದೆಯಲ್ಲ, ಆ ದುಃಖ ಆಳವಾದ ಆತ್ಮದಲ್ಲಿ ಹುದುಗಿದ ಒಂದು ದುಃಖದ ಕಣ ಅದು ಅಂದ್ಕೊಳ್ಳೋಣ. ಅಷ್ಟು ಆಳವಾಗಿ ದುಃಖ ಆಗಿದೆ. ಆದ್ರೆ ಅದು ನಮ್ಗೆ ಹೊರಗಡೆಗೆ ಅನುಭವಕ್ಕೆ ಬರುವಾಗ ಬರೀ ದುಃಖವಾಗಿ ಅನುಭವಕ್ಕೆ ಬರೋದಿಲ್ಲ, ಆ ದುಃಖದಿಂದ ಒಂದು ಚಿತ್ರವಾಗಿ ಹೊರಗಡೆ ಬರುತ್ತೆ. ಏನದು ಚಿತ್ರ? ಆ ದುರಂತ ನಡೆದಿತ್ತಲ್ಲ, ಅದು ಬಂದು ಅಪಘಾತವಾದಾಗ ಆ ಮಗಳು ಬಿದ್ದು ಸತ್ತಿರುವಂತಹ ಚಿತ್ರಣ ಇದೆ. ಏನು ಚಿತ್ರಣ? ಆ ಚಿತ್ರಣ ಬಹಳ ಮುಖ್ಯ. ಯಾಕೆಂದ್ರೆ ಆ ಚಿತ್ರಣಗಳಿಂದಲೇ ಈ ಭಾವನೆಗಳು ರೆಕಾರ್ಡ್ ಆಗಿದೆ ಮತ್ತು ಆ ಭಾವನೆಗಳು ಎಷ್ಟು ಬಾರಿ ಹೊರಗಡೆ ಪುಟಿಯುತ್ತೋ ಅವಾಗೆಲ್ಲ ಚಿತ್ರಣಗಳ ರೂಪದಲ್ಲೇ ಹೊರಗಡೆಗೆ ಪುಟಿಯುತ್ತೆ.
ಅದಕ್ಕೆ ತುಂಬಾ ಸುಲಭವಾದ ದಾರಿ, ನಾವು ಮನಸ್ಸು ಮಾಡಿದ್ರೆ ಸ್ವಲ್ಪ ವಿಶ್ವಾಸ, ಭರವಸೆ, ನಂಬಿಕೆಯಿಂದ ಆ ಚಿತ್ರಣ ಏನಿದೆ ಆ ಚಿತ್ರಣವನ್ನ ಬದಲಿಸಿದ್ರೆ ಕ್ರಮೇಣ ಒಳಗಡೆ ಭಾವನೆಯನ್ನ ಬದಲಿಸಬಹುದು. ಈ ಕೋವಿಡ್ ಎಕ್ಸಾಂಪಲ್ ತಗೊಳ್ಳೋದಾದ್ರೆ, ಕೋವಿಡ್ ಇಂದ ಬರುವ ಯಾವುದೋ ಒಂದು ಭಯ ಇದೆಯಲ್ಲ, ಆ ಭಯದ ಭಾವನೆ ನಮ್ಮ ಬದುಕಿನಲ್ಲಿ ನಮ್ಮ ಫ್ಯಾಮಿಲಿಯವರಿಗೋ ಅಥವಾ ನಮಗೆ ಪರ್ಸನಲ್ ಆಗಿಯೋ ಆಗುವ ಯಾವುದೋ ಒಂದು ಅಪಾಯವನ್ನ ಅಥವಾ ಮಲ್ಟಿಪಲ್ ಬೇರೆ ಬೇರೆ ರೀತಿಯ ಅಪಾಯಗಳನ್ನ, ಚಿತ್ರಣಗಳನ್ನ ನಮ್ಮ ಮನಸ್ಸಿನಲ್ಲಿ ಸೃಷ್ಟಿ ಮಾಡ್ತಾ ಇರುತ್ತೆ. ಈ ಮನಸ್ಸಿನಲ್ಲಿ ಬರುವ ಅಪಾಯದ ಚಿತ್ರಣಗಳು ನಮ್ಮ ಒಳಗಿನ ಭಾವನೆಗಳಿಗೆ ಪುನಃ ಪುಷ್ಟಿ ಕೊಡುತ್ತೆ, ಮತ್ತೆ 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 ಶಕ್ತಿ ಕೊಡುತ್ತೆ. ಇದರಿಂದ ಒಳಗಡೆಯ ಭಾವನೆಗಳು ಇನ್ನಷ್ಟು ಸ್ಟ್ರಾಂಗ್ ಆಗುತ್ತೆ. ಭಾವನೆಗಳು ಸ್ಟ್ರಾಂಗ್ ಆಗೋದ್ರಿಂದ ಚಿತ್ರಣಗಳು ಮತ್ತೆ ಸ್ಟ್ರಾಂಗ್ ಆಗತ್ತೆ, ಮತ್ತೆ ಪುನರಾವರ್ತನೆ ಆಗತ್ತೆ. ಹೀಗೆ ಯೋಚನೆಗಳಿಂದ ಭಾವನೆಗಳು, ಭಾವನೆಗಳಿಂದ ಯೋಚನೆಗಳು ಪುನರಾವರ್ತನೆ ಆಗ್ತಾ ಆಗ್ತಾ ಇನ್ನಷ್ಟು ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಮಾರ್ಗ ಏನಂದ್ರೆ ಈ ಚಿತ್ರಣಗಳನ್ನ ಬದಲಿಸಬಹುದು. ಚಿತ್ರಣಗಳನ್ನ ಬದಲಿಸಬಹುದು. ಬದಲಿಸಬಹುದು ಅಂದ್ರೆ ನೀವು ನೀವು ತುಂಬಾ ಸುರಕ್ಷಿತವಾಗಿರುವಂತಹ ಚಿತ್ರಣವನ್ನ ಕಲ್ಪನೆ ಮಾಡ್ಬೇಕು. ಉದಾಹರಣೆಗೆ ಮೊದಲನೇ ಘಟನೆಗೆ ಹೇಳೋದಾದ್ರೆ, ದುಃಖದ ಒಂದು ಘಟನೆ ನಡೆದಿದೆಯಲ್ಲ, ಅಲ್ಲಿ ಹುಡುಗಿ ಬದುಕಿದ್ದಾಳೆ ಅಂತ ಚಿತ್ರಣ ಮಾಡೋದ್ರಿಂದ ಏನ್ ಪ್ರಯೋಜನ ಇಲ್ಲ ಅಲ್ವಾ? ಯಾಕೆ? ಒಳ ಮನಸ್ಸಿಗೆ ಗೊತ್ತಿದೆ. ಆದರೆ ಬೇರೆ ತರ ಚಿತ್ರಣ ಮಾಡಬಹುದು. ಏನ್ ಚಿತ್ರಣ ಅಂದ್ರೆ, ಡೆಫಿನೆಟ್ಲಿ ಆ ಉದ್ದ ಬದುಕಿನಲ್ಲಿ ಸುಮಾರು ಅರವತ್ತು ವರ್ಷ ಅವರಿಗೆ, ಅಥವಾ ನಾನು ಭೇಟಿ ಮಾಡುವಾಗ ಅಟ್ಲೀಸ್ಟ್ ಒಂದು ಐವತ್ತಾರು ಆಗಿತ್ತು. ಆ ಉದ್ದ ಬದುಕಿನಲ್ಲಿ ಎಷ್ಟೋ ಸಾರಿ ಆನಂದದ ಘಟನೆಗಳು ನಡೆದಿದೆ, ನಡೆದಿರ್ಬೇಕಲ್ವಾ? ಆನಂದದ ಘಟನೆಗಳು ನಡೆದಿದೆ. ಅನ್ಫಾರ್ಚುನೇಟ್ಲಿ ಆ ಆನಂದದ ಘಟನೆಗಳ ಚಿತ್ರಣ ಎಲ್ಲೋ ಹೋಗ್ಬಿಟ್ಟಿದೆ, ಆಲ್ಮೋಸ್ಟ್ ಕಳೆದು ಹೋಗ್ಬಿಟ್ಟಿದೆ. ಯಾಕೆಂದ್ರೆ ಈ ನಕಾರಾತ್ಮಕ ಚಿತ್ರಣಗಳದ್ದೇ ರಾಜ್ಯಭಾರ ನಡೀತಾ ಇದೆ ಮನಸ್ಸಿನಾದ್ಯಂತ. ಯಾಕೆಂದ್ರೆ ಅದಕ್ಕೆ ಮಾತ್ರ ಪೆಟ್ರೋಲ್ ಸಿಗ್ತಾ ಇದೆ, ಯಾಕೆಂದ್ರೆ ದುಃಖದ ಭಾವನೆ ಇದೆ. ಹಾ, ಏನ್ ಮಾಡ್ಬೇಕು? ಎಲ್ಲಿ ಎಲ್ಲಿ ಈ ಸಂತೋಷದ ಘಟನೆಗಳು ನಮ್ಮ ಬದುಕಿನಲ್ಲಿ ಇದೆಯೋ ಅಂತ ಸಂತೋಷದ ಘಟನೆಗಳನ್ನ ನೆನಪಿಸಿಕೊಳ್ಳೋದು. ಕಣ್ಣು ಮುಚ್ಕೊಂಡು ನೀವು ಪ್ರಾಕ್ಟೀಸ್ ಮಾಡ್ಬೋದು ಇದನ್ನ. ಆ ಘಟನೆಯನ್ನ ನೀವು ಪುನರಾವರ್ತನೆ ಮಾಡೋದು ಮನಸ್ಸಿನಲ್ಲಿ, ಅದು ನಿಮ್ಮ ಬದುಕಿನಲ್ಲಿ ನಡೆದಿದ್ದು, ಆದ್ರಿಂದ ಅದ್ರ ಬಗ್ಗೆ ನಿಮ್ಗೆ ವಿಶ್ವಾಸ ಇದೆ. ಈಗ ಒಂದ್ ದಿವ್ಸ, ಎರಡ್ ದಿವ್ಸ, ಮೂರ್ ದಿವ್ಸ ಪುನಃ ಪುನಃ ಅದನ್ನೇ ಪುನರಾವರ್ತನೆ ಮಾಡ್ತಾ ಹೋದ್ರೆ ಅದಕ್ಕೆ ತಕ್ಕಂತಹ ಭಾವನೆಗಳು ನಿಮ್ಮೊಳಗಡೆ ಇದೆ. ಆ ಭಾವನೆಯನ್ನು ಅನುಭವಿಸಿದ್ದೀರಿ. ಆನಂದದ, ಸಂತೋಷದ, ಸಂಭ್ರಮದ ಭಾವನೆಗಳು ಸ್ವಲ್ಪ ಮೇಲಕ್ಕೆ ಬರುತ್ತೆ, ಅದು ಪುಷ್ಟಿ ಪಡೆಯುತ್ತೆ. ಸ್ವಲ್ಪ ದಿವಸಗಳ ನಂತರ ಅದನ್ನೇ ಪ್ರಧಾನವಾಗಿ ನಮ್ಮ ಭಾವನೆಯಾಗಿ ರೂಪಿಸಿಕೊಳ್ಳಲಿಕ್ಕೆ ಸಾಧ್ಯ.
ಇದು ದುಃಖದ ಘಟನೆಯ ವಿಷಯದಲ್ಲಾದ್ರೆ, ಇನ್ನೊಂದು ಎಕ್ಸಾಂಪಲ್ ಕೋವಿಡ್ ಎಕ್ಸಾಂಪಲ್ ತಗೊಂಡ್ವಿ. ಕೋವಿಡ್ ಎಕ್ಸಾಂಪಲ್ ಅಲ್ಲಿ ನನಗೆ ಈ ತರದ್ದು ಏನೋ ಅಪಾಯ ಬಂದ್ಬಿಡುತ್ತೆ ಅನ್ನುವ ಚಿತ್ರಣದ ಬದಲಿಗೆ ನೀವು ತುಂಬಾ ಸುರಕ್ಷಿತವಾಗಿ, ಅಥವಾ ನಿಮ್ಗೆ ನಿಮ್ಮ ಕುಟುಂಬ ಸದಸ್ಯರಿಗೆ ಏನಾದ್ರೂ ಅಪಾಯ ಆಗಬಹುದು ಅನ್ನುವ ಭಯ ಇದ್ರೆ ನಿಮ್ಮ ಕುಟುಂಬದ ಸದಸ್ಯರೆಲ್ಲರ ಜೊತೆಗೆ ತುಂಬಾ ಖುಷಿಯಾಗಿ, ಆನಂದದಿಂದ, ಸುರಕ್ಷಿತವಾಗಿ, ಸಂಭ್ರಮದಿಂದ ಇದ್ದೀರಿ ಅಂತ ಕಲ್ಪನೆ ಮಾಡಿ. ಕಲ್ಪನೆ ಅಂದ್ರೆ ಚಿತ್ರಣ ಮಾಡಿ. ಮನಸ್ಸಲ್ಲಿ ಚಿತ್ರಣ ಮಾಡೋದು ಸುಲಭ. ಇದನ್ನ ನೀವು ಆರಂಭ ಮಾಡಿದಾಗ ಚಿತ್ರಣವನ್ನ ಸ್ವಲ್ಪ ಮನಸ್ಸಿನಲ್ಲಿ ಕಟ್ತಾ ಇದ್ದಾಗೆ ಒಳಗಡೆಯಿಂದ ಬೇಡ ಬೇಡ ಅನ್ನುತ್ತೆ. ಬೇಡ ಬೇಡ ಯಾಕೆ ಅನ್ನತ್ತೆ ಅಂದ್ರೆ, ಹಾಗಿಲ್ಲ, ನನ್ಗೇನಾದ್ರೂ ಅಪಾಯ ಬಂದ್ಬಿಡ್ಬಹುದು ಅಂತ. ಈ ಹಳೆ ಚಿತ್ರಣ ಸುಮ್ಮನೆ ಹಿಂದೆ ಹೋಗೋಕೆ ತಯಾರಿಲ್ಲ, ನಿಮ್ಗಲ್ಲಿ ಬರುವ ಧನಾತ್ಮಕ ಚಿತ್ರಣವನ್ನು ಕಮ್ಮಿ ಮಾಡಕ್ಕೆ ಶುರು ಮಾಡುತ್ತೆ. ನೀವಾದ್ರೂ ಕಂಟಿನ್ಯೂ ಮಾಡಿ. ಆಮೇಲೆ ಒಳಗಡೆಯಿಂದ ಒಂದು ಸೂಚನೆ ಬರುತ್ತೆ, ಇದೆಲ್ಲ ನಾಟಕ, ಸುಮ್ಮನೆ ನನ್ನಷ್ಟಕ್ಕೆ ನಾನು ಕಲ್ಪನೆ ಮಾಡ್ಕೊಂತಿದ್ದೀನಿ ಅಂತ ಒಳಗಡೆಯಿಂದ ಹೇಳ್ಕೊಳ್ತೀರಿ, ನ್ಯಾಚುರಲ್ ಅದು. ಯಾಕೆ ಯಾಕೆ ಅಂದ್ರೆ ಒಳಗಡೆಯಿಂದ ನೀವು ಈ ಭಯ, ಆತಂಕ, ಕಷ್ಟಗಳಿಗೆ, ನೋವುಗಳಿಗೆ ತುಂಬಾ ಪುಷ್ಟಿ ಮಾಡಿ ಪುಷ್ಟಿ ಮಾಡಿ ಪುಷ್ಟಿ ಮಾಡಿ ನಿಮ್ಮ ವ್ಯಕ್ತಿತ್ವದಲ್ಲಿ ನಕಾರಾತ್ಮಕತೆಯೇ ಸತ್ಯ ಅನ್ನುವ ಭಾವವನ್ನ, ಅನ್ನುವ ನಂಬಿಕೆಯನ್ನ ಬಿಲ್ಡಪ್ ಮಾಡ್ಕೊಂಡಿದ್ದೀರಿ. ನಕಾರಾತ್ಮಕ ಭಾವನೆಯೇ ಸತ್ಯ ಅಂತ ಅಂದ್ಕೊಂಡಿದ್ರಿಂದ ಸಕಾರಾತ್ಮಕ ಸಂಭ್ರಮದ ಭಾವನೆ ಬರೋದಕ್ಕೆ ನಿಮ್ಮ ಮನಸ್ಸೇ ಬಿಡೋದಿಲ್ಲ. ಆದ್ರೆ ನಾನು ಹೇಳೋದೇನಂದ್ರೆ, ನೀವು ಹೆದರಬೇಕಿಲ್ಲ. ಆ ಅಪನಂಬಿಕೆಯ ಜಾಗದಲ್ಲೇ ಪುನಃ ಪುನಃ ಪುನರಾವರ್ತನೆ ಮಾಡಿ. ಯಾವುದನ್ನ? ಈ ಧನಾತ್ಮಕ ಚಿತ್ರಣಗಳನ್ನ. ನಾನು ಸುರಕ್ಷಿತವಾಗಿ ಸುಖವಾಗಿದ್ದೇನೆ ಅನ್ನುವ ಚಿತ್ರಣವನ್ನ ರಿಪೀಟ್ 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 ಮಾಡಿ. ನಾನು ಅಂದ್ರೆ ಅಂದ್ರೆ ನೀವು ಅಂದ್ರೆ ನಿಜವಾಗಿ ನಿಮ್ಮ ಯೋಚನೆಗಳ ಸಾರ ಅಷ್ಟೇ. ಮತ್ತೇನೋ ಆ ನಾನು ನಮ್ಗಿನ್ನೂ ಗೊತ್ತಿಲ್ಲ ಅಲ್ವಾ? ಆ ಯೋಚನೆಗಳ ಹಿಂದಿನ ಆತ್ಮ ಚೈತನ್ಯ ಆ ನಾನು ನನ್ಗಿನ್ನೂ ಗೊತ್ತಿಲ್ಲ. ನಮಗ್ ಗೊತ್ತಿರೋದೆಲ್ಲ ನಮ್ಮ ಅನುಭವಗಳ ಸಾರ. ಹಾಗಾಗಿ ನೀವು ಪುನರಾವರ್ತನೆ ಮಾಡಿದ ಎಲ್ಲ ಅನುಭವಗಳು ಕೂಡ ಹಂತ ಹಂತವಾಗಿ ನಿಮ್ಮ ಮನಸ್ಸಿಗೆ, ಒಳ ಮನಸ್ಸಿಗೆ ಕನ್ವಿನ್ಸ್ ಆಗೋದಕ್ಕೆ ಶುರುವಾಗುತ್ತೆ. ಅದ್ರ ಮೇಲೆ ನಿಮ್ಗೆ ಭರವಸೆ, ನಂಬಿಕೆ ಬರೋದಕ್ಕೆ ಶುರುವಾಗುತ್ತೆ. ಯಾಕೆ ಅಂದ್ರೆ ಒಳಗಡೆಯ ನಂಬಿಕೆ ಹಾಗೆ ಶುರುವಾಗಿದ್ದು ತಾನೆ. ಇವಾಗಿರುವ ನೆಗೆಟಿವ್ ನಂಬಿಕೆಗಳು ಹಾಗೆ ಬಂದಿದ್ದೆ. ಒಂದ್ ದಿವ್ಸ ನಿಮ್ಗೆ ಏನೋ ಪ್ರೂಫ್ ಸಿಕ್ಕಿಲ್ಲ, ನನಗೂ ನಮ್ಮ ಕುಟುಂಬಕ್ಕೂ ಏನಾರು ಅಪಾಯ ಬರುತ್ತೆ ಅಂತ ನಿಮ್ಗೇನ್ ವಿಶ್ವಾಸ ಬರ್ಲಿಲ್ಲ. ಆತರ ಯಾರಾದ್ರೂ ಬಂದು ಹೇಳಿಲ್ಲ ಆಗಬಹುದು ಅನ್ನೋ ಆ ಒಂದು ಪಾಸಿಬಿಲಿಟಿ ಕೊಟ್ರು. ಆದ್ರೆ ನೀವು ಆ ಚಿತ್ರಣ ಮಾಡ್ಕೊಂಡ್ರೆ ಇನ್ನೊಂದ್ ಸಾರಿ ಮತ್ತೊಂದ್ ಸಾರಿ ಆಮೇಲೆ ಬಹಳ ಸಾರಿ ಚಿತ್ರಣ ಮಾಡ್ಕೊಂಡ್ಮೇಲೆ ಇದು ನಮ್ಗೆ ಹಾಗೆ ಆಗುತ್ತೆ ಅಂತ ನಿರೀಕ್ಷೆ ಶುರುವಾಗ್ಬಿಡ್ತು. ಅಂದ್ರೆ ನೀವು ಆ ತರಹ ಯೋಚನೆಗಳನ್ನ ಸಂಗ್ರಹ ಮಾಡ್ಕೊಂಡ್ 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 ಬಂದ್ಬಿಟ್ರಿ ಅಂತ.
ನಾನು ಹೇಳಿದ್ದು ಪ್ರಾಯಶಃ ನಿಮ್ಗೆ ಅರ್ಥ ಆಯ್ತು ಅಂದ್ಕೊಳ್ತೀನಿ. ಹಾಗಾದ್ರೆ ನಮ್ಮ ಒಳ ಮನಸ್ಸಿದೆಯಲ್ಲ, ನಾವು ಕಣ್ಮುಚ್ಕೊಂಡಾದಾಗ ಇದ್ದಾಗ ನಮ್ಮ ಮನಸ್ಸಿನಲ್ಲಿ ಏನೋ ಚಿತ್ರಣ ಬರುತ್ತಲ್ಲ, ಆ ಚಿತ್ರಣದಲ್ಲಿ ನಾವು ಪೂರ್ತಿ ಮುಳುಗಿ ಹೋದಾಗ, ಏನ್ ಹೇಳಿ, ಚಿತ್ರಣದಲ್ಲಿ ನಾವು ಪೂರ್ತಿ ಮುಳುಗಿ ಹೋದಾಗ ನಮ್ಮ ಮನಸ್ಸು ಅದು ಅವಾಸ್ತವ ಅನ್ನುವ ವಿಷಯವನ್ನ ಬಿಟ್ಟಾಕ್ಬಿಡುತ್ತೆ. ಅದು ಸುಮ್ಮನೆ ಕಲ್ಪನೆ ಮಾಡ್ತಿದ್ದೀನಿ ಅನ್ನೋದನ್ನ ಬಿಟ್ಟಾಕಿ ಅದು ನಿಜ ಅಂತ ಸ್ವೀಕಾರ ಮಾಡುತ್ತೆ. ಎಕ್ಸಾಂಪಲ್ ಕೊಡ್ಲಾ? ಕನಸಿನಲ್ಲಿ ನೀವು ಒಂದು ಹುಲಿ ನಿಮ್ಮನ್ನ ಅಟ್ಟಿಸ್ಕೊಂಡು ಬರ್ತಾ ಇದ್ರೆ ಆ ಹುಲಿಯ ಜೊತೆಗೆ ಅದ್ರ ಜೊತೆಗೆ ನೀವು ತೂ ಪೂರ್ತಿ ಆ ಕನಸಿನಲ್ಲಿ ಮಗ್ನರಾಗ್ಬಿಡ್ತೀರ. ಆದ್ರಿಂದ ಯಾಕೆಂದ್ರೆ ನಿಮ್ಗೆ ಗೊತ್ತಿಲ್ಲ ಏನಂತ, ಇದು ನಾನು ಕನಸು ಕಾಣ್ತಿದ್ದೀನಿ ಅಂತ ಗೊತ್ತಿಲ್ಲ. ಆದ್ರಿಂದ ಹುಲಿಯ ಚಿತ್ರಣದಲ್ಲಿ, ಅಂದ್ರೆ ಕನಸಿನ ಹುಲಿಯ ಜೊತೆಗೆ ಅದ್ರ ಜೊತೆಗೆ ಅದು ನಿಮ್ಮನ್ನ ಅಟ್ಟಿಸ್ಕೊಂಡು ಬರ್ತಾ ಇದೆ, ಆ ಚಿತ್ರದಲ್ಲಿ ನೀವು ಪೂರ್ಣ ಮಗ್ನರಾಗ್ತಿದ್ದ ಹಾಗೆ ನಿಮಗೆ ಇದು ಕನಸು ಅನ್ನೋದು ಗೊತ್ತಾಗೋ ಸಾಧ್ಯತೆನೇ ಇಲ್ಲ. ಅದನ್ನ ವಾಸ್ತವ ಪ್ರಪಂಚದಲ್ಲಿ ಹುಲಿ ಎದುರಾದ್ರೆ ಹೇಗೆ ಹೆದರ್ಕೊಳ್ತೀರೋ ಅದೇ ತರಹ ಕನಸಿನ ಪ್ರಪಂಚದಲ್ಲೂ ಹೆದರ್ಕೊಳ್ತೀರಿ. ಯಾಕೆ ಅಂದ್ರೆ ಒಳ ಮನಸ್ಸಿಗೆ ವಾಸ್ತವಕ್ಕೆ ವಾಸ್ತವಿಕತೆಗೂ ಕಲ್ಪನೆಗೂ ವ್ಯತ್ಯಾಸ ಮಾಡೋದು ಗೊತ್ತಿಲ್ಲ. ಹಾಗೇನೆ ಹಾಗೇನೆ ನಿಮ್ಮ ಮನಸ್ಸಿನಲ್ಲಿ ಬರುವ ಧನಾತ್ಮಕ ಕಲ್ಪನೆಗಳು ಇದು ವಾಸ್ತವವಲ್ಲ ಅಂತ ಹೇಳೋದು ನಿಮ್ಮ ಒಳ ಮನಸ್ಸಿಗೆ ಗೊತ್ತಿಲ್ಲ. ಆದ್ರಿಂದನೇ ಅದು ಇಷ್ಟು ದಿವಸ ಇದ್ದ ನೆಗೆಟಿವ್ ಯೋಚನೆಗಳನ್ನು ಅವಾಸ್ತವ ಅಂತ ಹೇಳೋದಕ್ಕೆ ತಯಾರಿಲ್ಲ ಅಷ್ಟೇ. ಹಾಗಾದ್ರೆ ಕಂಟ್ರೋಲ್ ಯಾವಾಗ್ಲೂ ನಿಮ್ಮ ಕೈಯಲ್ಲೇ ಇರೋದು. ಆದ್ರೆ ನಮಗೆ ಬೇಕಾಗಿದ್ದು ತಾಳ್ಮೆ ಬೇಕಷ್ಟೆ. ಸ್ವಲ್ಪ ತಾಳ್ಮೆಯಿಂದ ಇದನ್ನ ನಾವು ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದ್ರೆ ನಿಮ್ಮ ಭಾವನಾತ್ಮಕವಾದ ಏನು ಒತ್ತಡ ಇದೆಯೋ ಅದನ್ನೆಲ್ಲ ಖಂಡಿತವಾಗಿ ಓವರ್ಕಮ್ ಮಾಡಿ ಹೊಸ ಮನುಷ್ಯರಾಗ್ಲಿಕ್ಕೆ ಸಾಧ್ಯ ಇದೆ. ಯಾರು ಈ ಮೈನ ಮನಸ್ಸಿನ ಪವರ್ ಅನ್ನು ಉಪಯೋಗಿಸ್ಕೊಂಡು ಈ ತರ ಸಾಧನೆ ಮಾಡಿದ್ದಾರೆ ಅಂತವ್ರು ಸಾಕಷ್ಟು ಜನ ನನಗೆ ಗೊತ್ತಿದ್ದಾರೆ. ಅಂದ್ರೆ ಯಾವುದೋ ಹಳೆಯ ನೋವುಗಳಿಂದ, ದೊಡ್ಡ ದೊಡ್ಡ ಕಷ್ಟಗಳಿಂದ ಬಿಡುಗಡೆ ಆಗಿ ಇವತ್ತು ಆರಾಮಾಗಿ ಖುಷಿಯಿಂದ ಯೋಚನೆ ಮಾಡ್ತಾ, ಅಂದ್ರೆ ಜೀವ ಮನಸ್ಸಿನ ಶಕ್ತಿಯನ್ನ ಖುಷಿಯಾಗಿ ಬಳಸ್ಕೊಳ್ತಾ ಇರುವವರು ತುಂಬಾ ಜನ ಇದ್ದಾರೆ. ಅಕಸ್ಮಾತ್ ನಿಮ್ಮ ಬದುಕಿನಲ್ಲಿ ಕೂಡ ಈ ತರಹ ಮಾನಸಿಕವಾಗಿದ್ದೇನಾದ್ರೂ ಭಾವನಾತ್ಮಕ ಒತ್ತಡಗಳು, ಕಷ್ಟಗಳು, ನೋವುಗಳು ಇದ್ರೆ ದಯವಿಟ್ಟು ಈ ಪ್ರಯತ್ನವನ್ನ ಮಾಡಿ ನೋಡಿ, ನಿಮಗೆ ಖಂಡಿತ ಇದು ಪರಿಣಾಮ ಸಿಗುತ್ತೆ. ಆದ್ರೆ ಸಹನೆ ಇರಬೇಕು. ಜೊತೆಗೆ ನಿಮ್ಗೆ ಅಡಿಷನಲ್ ಸಪೋರ್ಟ್ ಬೇಕು ಅಂದ್ರೆ ನನ್ನ ಯೋಗ ನಿದ್ರಾ ತರಗತಿಗಳಲ್ಲಿ ಭಾಗವಹಿಸಿ. ಈ ವಿಡಿಯೋ ಇದೆಯಲ್ಲ, ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ನಲ್ಲಿ ನನ್ನ ಉಚಿತ ಯೋಗ ನಿದ್ರಾ ತರಗತಿಗೆ ಹೇಗೆ ಭಾಗವಹಿಸುವುದು ಅದಕ್ಕೆ ಸಂಬಂಧಪಟ್ಟ ಲಿಂಕ್ ಇದೆ. ಆ ಲಿಂಕ್ ಇಂದ ನಿಮ್ಮನ್ನ ನೀವು ನೋಂದಾಯಿಸಿಕೊಂಡ್ರೆ ನೆಕ್ಸ್ಟ್ ಕ್ಲಾಸ್ ಯಾವಾಗಿದೆ ಅದೆಲ್ಲ ಡೀಟೇಲ್ಸ್ ಗೊತ್ತಾಗುತ್ತೆ. ಫ್ರೀ ವರ್ಕ್ಶಾಪ್ ಇರುತ್ತೆ, ಅದರಲ್ಲಿ ಭಾಗವಹಿಸುವ ಮೂಲಕ ನೀವು ನಿಮ್ಮ ಮನಸ್ಸಿನ ಆಳದ ಈ ಬಂಧನಗಳಿಂದ ಹೇಗೆ ಬಿಡುಗಡೆಯನ್ನು ಹೊಂದಬಹುದು ಅನ್ನೋದಕ್ಕೆ ಇನ್ನೂ ಹೆಚ್ಚು ಆಳವಾಗಿ ಪರಿಣಾ ಒಂದು ತರಬೇತಿಯನ್ನು ಪಡ್ಕೊಳ್ಳೋದಕ್ಕೆ ಕೂಡ ನಾನು ನಿಮ್ಗೆ ಆ ಸಹಾಯ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ.
ನಿಮ್ಗೆ ಈ ವಿಡಿಯೋ ಇಷ್ಟವಾದ್ರೆ ದಯವಿಟ್ಟು ಬೇರೆಯವರಿಗೆ ಶೇರ್ ಮಾಡಿ. ಸಬ್ಸ್ಕ್ರಿಪ್ಷನ್ ಆಗಿಲ್ಲದೆ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಯಾಕೆಂದ್ರೆ ನಾನು ಈ ತರಹ ಲೈವ್ ಆಗಿ ಆ ಕಾರ್ಯಕ್ರಮಗಳಲ್ಲಿ ಬರ್ತೀನಿ. ನಾರ್ಮಲ್ ಆಗಿ ವಿಡಿಯೋ ಪ್ರಿಪೇರ್ ಮಾಡಿ ಅಪ್ಲೋಡ್ ಮಾಡೋದು ಆ ಥರದ ಸಿಸ್ಟಮ್ ಇಲ್ಲ ನಂದು, ಹಾಗೆ ಲೈವ್ ಆಗಿ ಬಂದ್ಬಿಡ್ತಿದ್ದೀನಿ. ಹಾಗಾಗಿ ಬೆಲ್ ಬಟನ್ ಆನ್ ಮಾಡ್ಕೊಂಡ್ರೆ, ನೋಟಿಫಿಕೇಶನ್ ಆನ್ ಇದ್ರೆ ತಕ್ಷಣ ನಿಮ್ಗೆ ಸೂಚನೆಗಳು ಬರುತ್ತೆ. ಓಕೆ, ಸೊ ಇವತ್ತು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದೆ ಭೇಟಿಯಾಗೋಣ. ಎಲ್ಲರಿಗೂ ಶುಭವಾಗಲಿ. ತುಂಬಾ ಸಂತೋಷ, ಧನ್ಯವಾದ. Let me stop the video, ಆಯ್ತಾ?